ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ ಅಣ್ಣ.
ಇದೊಂದು ಟಾಟಾ ಜಿಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ.
ಫುಡ್ ಕ್ಯಾಂಟೀನ್ ಇದು?
ಅಣ್ಣ.
ಫುಡ್ ಕ್ಯಾಂಟೀನ್ ಗಾಡಿನಾ?
ಹೇಳಿ ಅಣ್ಣ.
ಫುಡ್ ಕ್ಯಾಂಟೀನ್ ತಾನೆ ಗಾಡಿ ಇದು?
ಹಾಂ ಅಣ್ಣ, ಅದೇ ಫುಡ್ ಕ್ಯಾಂಟೀನ್, ಫುಡ್ ಕ್ಯಾಂಟೀನು.
ಟಾಟಾ ಜಿಪ್ಪು. ಮಾಡಲ್ ಎಷ್ಟಿದು?
2016 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರು, ಸೆಕೆಂಡ್ ಓನರು ನಾವು ಈಗ ಕೊಡ್ತಿರೋದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಇಲ್ರಿ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಅದು ಒಂದು 38,000 ಏನಾಗಿರ್ಬೇಕು.
ಅಷ್ಟೇನಾ?
ಹಾಂ ರೀ.
ಎಷ್ಟು ಮಾಡಲ್ ಎಷ್ಟಂದ್ರೆ ಇದು?
2016 ರೀ. 16, 17.
2016, 17.
16 ಎಂಡು.
BS3ನ BS4 engine ಇದು?
ಬೇಸ್ ರೀ ಅದು.
BS3. ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್, ಟೈರ್ ಎಲ್ಲ?
ಹಾಂ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಏನು ರಿಪೇರಿ ಏನಿಲ್ಲ. ಆಯಿಲ್ ಚೇಂಜ್ ಮಾಡೀನಿ ರೀ ಮೊನ್ನೆ. ಕಂಡೀಷನ್ ಐತೆ ಗಾಡಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಇದು 22 ಕೊಡ್ಬೋದು ನೋಡ್ರಿ. ನಾವು ಅದು ಚೆಕ್ ಮಾಡಲ್ಲ, ಜಾಸ್ತಿ ಓಡಿಸಲ್ಲ ನಾವು ಗಾಡಿ.
22 ಕೊಡ್ತದ? ಹ್ಮ್ ಹ್ಮ್
22 ಕೊಡ್ಬೋದು.
ಫುಡ್ ಕ್ಯಾಂಟೀನ್ ಅಲ್ವಾ ಇದು?
ಹಾಂ, ಫುಡ್ ಕ್ಯಾಂಟೀನು.
ಅದ ಬಾಡಿ ಅಷ್ಟೇನ ಕಟ್ಸಿರೋದು, ಸಾಮಾನುಗಳಿದಾವೆ?
ಎಲ್ಲ. ಸಾಮಾನು ಎಲ್ಲ ಇದಾವೆ. ಇದು ಮಾಡಿಸಿ ಒಂದ್ 3 ತಿಂಗಳಾಯ್ತಣ್ಣ ಈಗ ಅದು.
ಏನೇನೈತೆ ಸಾಮಾನು?
ಅದು ಎಗ್ ರೈಸು, ಗೋಬಿ ಮಾಡೋ ಎಲ್ಲ ಮೆಟೀರಿಯಲ್ ಇದೆ.
ಎಲ್ಲ ಮೆಟೀರಿಯಲ್ಸ್ ಇದೆಯಾ?
ಹ್ಮ್.
ಎಲ್ಲ ಇದೆ ಗಾಡಿ ಲೊಕೇಶನ್ ಇದು?
ಇದು ಗಜೇಂದ್ರಗಡ ಅಣ್ಣ, ಗದಗ ಡಿಸ್ಟಿಕ್ಕು, ಗಜೇಂದ್ರಗಡ.
ಡಿಸ್ಟ್ರಿಕ್ಟ್ ಗಜೇಂದ್ರಗಡ. ರೇಟ್ ಎಷ್ಟು ಹೇಳ್ತೀರಿ ಇದಕ್ಕೆ?
ಅದು ಮೆಟೀರಿಯಲ್ ಎಲ್ಲ ಸೇರಿ ಅಂದ್ರೆ 2.30 ಹೇಳ್ತೀವಣ್ಣ. ಮೆಟೀರಿಯಲ್ ಬಿಟ್ಟು ಅಂದ್ರೆ 2.20, 2.20 ಹಂಗೆ.
2.20. 2,20,000ಣ್ಣ?
ಹಾಂ, 2,20,000.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಷ್ಟೇ ಸರ್, ಅದು ಲಾಸ್ಟ್.
ಎಷ್ಟು?
2.10 ಅಲ್ಲಿವರೆಗೆ ಬಂದ್ರು ಕೊಡ್ತೇವೆ.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ಮಾಡ್ತೀವಿ.
ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ ಪಾರ್ಟಿಗಳನ್ನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಆಯ್ತಣ್ಣ.